ನಮಸ್ಕಾರ ವೀಕ್ಷಕರೇ, ಮುಂಜಾನೆಯ ಶುಭಾಶಯಗಳು. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಅನಿಸಿದ ವಿಜಯಪುರ ಹಲವಾರು ಪ್ರತಿಭೆಗಳನ್ನು ಒಳಗೊಂಡಂತಹ ಜಿಲ್ಲೆ. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಇಂತಹ ಸಾಹಿತ್ಯದ ಅನೇಕ ಗಾಯಕರು ಈ ವಿಜಯಪುರ ಹೊಂದಿದೆ. ಅಂತಹದರಲ್ಲಿ ಅಪರೂಪದ ಗಾಯಕರು ಸೋಮಶೇಖರ್ ಕುರ್ಲೆ ಅವರು. ಬನ್ನಿ, ಸೋಮಶೇಖರ್ ಕುರ್ಲೆ ಅವರ ಪರಿಚಯ ಮತ್ತು ಅವರ ಒಂದೆರಡು ಗಾಯನವನ್ನು ಕೇಳೋಣ. ನಮಸ್ಕಾರ ಸೋಮಶೇಖರ್ ಅವರು.
ನಮಸ್ಕಾರ ಸರ್.
ತಾವು ವೃತ್ತಿಯಿಂದ ಒಬ್ಬ ಟೇಲರ್ ಅವರು.
ಹೌದು.
ಕರ್ನಾಟಕದ ಐತಿಹಾಸಿಕ ರಾಜಧಾನಿ, ಗಟ್ಟಿ ನೆಲ, ಗಂಡು ಮೆಟ್ಟಿನ ನೆಲ ವಿಜಯಪುರ ಜಿಲ್ಲೆಯವರು. ತಮ್ಮ ಹವ್ಯಾಸ ಗಾಯನ. ಯಾವ ವಯಸ್ಸಿನಲ್ಲಿ ಮತ್ತು ತಮಗೆ ಗಾಯನ ಕ್ಷೇತ್ರದಲ್ಲಿ ಬರಬೇಕಂತ ಯಾಕೆ ಅನ್ನಿಸ್ತು? ಪ್ರೇರಣೆ ಯಾರು?
ನನಗೆ 1981ರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಯುವಾಗ ಅಲ್ಲಿ ಗಣಪತಿ ಉತ್ಸವದಲ್ಲಿ ಹಾಡಿದ ಒಂದು ಪ್ರಯುಕ್ತವಾಗಿ ನಮ್ಮ ಎಸ್ ಹಿಪ್ಪರಗಿ ಗುರುಗಳು ಹಾಗೂ ಚೆನ್ನಣ್ಣವರಂತೆ ಹೆಡ್ ಮಾಸ್ಟರ್ ಇದ್ದರು ನಮಗೆ.
ಹ್ಞೂ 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 ಹ್ಞೂ
ಅವ್ರ ಹೆಡ್ ಮಾಸ್ಟರ್ ಪ್ರೇರಣೆ ಹಾಗೂ ಇಡೀ ಸಮಸ್ತ ನಮ್ಮ ಹೈಸ್ಕೂಲಿನ ಸಿಬ್ಬಂದಿ ವರ್ಗ ನನ್ನನ್ನು ಪ್ರೋತ್ಸಾಹಿಸಿ ಹಾಡುಗಾರನಾಗಿ ಮಾಡಿದ್ದು ನಮ್ಮ ಮಸೂತಿ ಹೈಸ್ಕೂಲಿನ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ತಂದೆ ಒಬ್ಬ ನಾಟಕಕಾರ.
ನಾಟಕಕಾರರು.
ಹೀಗೆ ಅದು ಬಿ.ಆರ್. ಅರಸಿನಗೋಡಿ ಅವರ ಕಂಪ್ನಿಯಲ್ಲಿ ಪ್ರಾಪರ್ ನಮ್ಮ ತಂದೆಯವರ ಊರು ಕಮತಿಗಿ, ನನ್ನ ಊರು ಕೂಡ ಕಮತಿಗಿ.
ಹಾಂ, ಕಮ್ಮದಿ ಕಮ್ಮದಿ.
ನಾವಿರೋದು ಕೊರ್ತಿ ಕೋಲಾರದ ಬಸವನ ಬಾಗೇವಾಡಿ ತಾಲೂಕಿನ ಹನುಮಾಪುರ ಎಂಬ ಹಳ್ಳಿ ಗ್ರಾಮದಿಂದ ವಿಜಯಪುರ ನಗರಕ್ಕೆ ಬಂದು ವಾಸ ಮಾಡಿ ಈ ಜಾನಪದ ಕಲಾವಿದ ಎಂದು ನನ್ನನ್ನು ಕರೀತಾ ಎಲ್ಲ ಜನರು ನನ್ನ ಜಾನಪದ ಕಲಾವಿದ ಅಂತ ಕರ್ಕೊಂಡು ನನ್ನನ್ನು ಗುರುತಿಸಿದ್ದಕ್ಕಾಗಿ ಅಲ್ಲಲ್ಲೇ ಇಡೀ ಕವಿ ಹೃದಯದ ಮನಸ್ಸುಗಳು ಇರುವಂಥ ಕವಿ ಹೃದಯ ಮನಸ್ಸುಗಳು ಹಾಗೂ ಶ್ರೋತೃವೃಂದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ಜಾನಪದ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡಿ ಅಂತ ತಾವು ಕೇಳಿದ್ದಕ್ಕಾಗಿ ಒಂದು ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೇನೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಆ ಗೀತೆ ಮೆಚ್ಚಿದಾಕಿನ ತಂದು ಮದುವೆಯಾಗಿ ಸುಖದಿಂದ ಅನ್ನುವಂಥ ಬೀಸುಕಲ್ಲಿನಲ್ಲಿರ್ತಕ್ಕಂಥ ಜನಪದ ಗೀತೆಯನ್ನು ನಾನು ರಾಗಬದ್ಧವಾಗಿ ಹಾಡಿ ತಮ್ಮ ಮುಂದೆ ಪ್ರಸ್ತುತ ಮಾಡ್ತಿದ್ದೇನೆ.
ಹ್ಞೂ
ಮೆಚ್ಚಿದಾಕಿನ ತಂದು ಮದುವೆಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿನಿಯಂಗ, ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿನಿಯಂಗ, ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಕಲಿಸ್ಯಾರ ಕಿವಿಯಾಗ ಊದೂದಿ. ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಕಲಿಸ್ಯಾರ ಕಿವಿಯಾಗ ಊದೂದಿ. ನನ್ನ ಹೆಸರ ಹೇಳೇಳಿ ಅಳತೈತಿ ನನ್ನ ತಮ್ಮ, ನನ್ನ ಹೆಸರ ಹೇಳೇಳಿ ಅಳತೈತಿ ನನ್ನ ತಮ್ಮ, ಬ್ಯಾಡಂದರ ಹಿಡಿತೈತಿ ಹೊಳಿಹಾದಿ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಹಗಲೆಲ್ಲ ಹೇಳಿ ಹೇಳಿ ಅಳತಾಳ ನಮ್ಮವ್ವ, ಹಗಲೆಲ್ಲ ಹೇಳಿ ಹೇಳಿ ಅಳತಾಳ ನಮ್ಮವ್ವ, ಮಾವನ ಮಗಳಾಗು ಸುಖ ಐತಿ. ಹಗಲೆಲ್ಲ ಹೇಳಿ ಹೇಳಿ ಅಳತಾಳ ನಮ್ಮವ್ವ, ಮಾವನ ಮಗಳಾಗು ಸುಖ ಐತಿ. ಕಳ್ಳು ಬಳ್ಳಿಯ ಹರಿದು ಹಳೆಯ ಬೀಗಸ್ಥಾನ, ಕಳ್ಳು ಬಳ್ಳಿಯ ಹರಿದು ಹಳೆಯ ಬೀಗಸ್ಥಾನ, ಮುರುದೇನ ಬಳಕೋತಿ ನನ್ನ ಮಗನ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿನಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ. ಹಳೆಯ ಬೀಗ್ತನ ನಂಟು ಹೋಗಲಿಲ್ಲ ಮಾವನ ಗಂಟು, ಹಳೆಯ ಬೀಗ್ತನ ನಂಟು ಹೋಗಲಿಲ್ಲ ಮಾವನ ಗಂಟು, ನಾ ಕಟ್ಟಿದ ಮೂರ್ಗಂಟು ತಾಯಿ ಸೆರಗಿನ ಅಂಟು, ನಾ ಕಟ್ಟಿದ ಮೂರ್ಗಂಟು ತಾಯಿ ಸೆರಗಿನ ಅಂಟು, ಕೊನೆಗೂ ಸಿಗಲಿಲ್ಲ, ಕೊನೆಗೂ ಸಿಗಲಿಲ್ಲ. ನಾ ಮೆಚ್ಚಿದಾಕಿ, ನಾ ಮೆಚ್ಚಿದಾಕಿ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿನಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಇದರ ಕೊನೆಯ ಪದ್ಯವನ್ನು ಈ ಪದ್ಯಕ್ಕೆ ಸಂಪೂರ್ಣ ಸಾರಾಂಶ ಬರಲಿ ಅನ್ನೋ ಕಾರಣಕ್ಕಾಗಿ ಈ ಗೀತೆ ಕೊನೆಯ ಪದ್ಯದ ಸಾಲನ್ನು ರಚಿಸಿ ಹಾಡಿದ್ದೇನೆ. ಧನ್ಯವಾದಗಳು.